ತಬಣ್ಣಿ ಹೋಗೋಣಿ ತಬಣ್ಣಿ ಹೋಗೋಣಿ ಒಂದು ಪೊಟ್ನಲ್ಲ ಮುನಿ ಹೋಗಿ ಬಿಡ್ಬೇಕು ಎದಕ್ಕೆ ಬಂದೀವಿ ನಾವಿಲ್ಲಿ ನಾವಿಲ್ಲಿ ಆ್ಯಡಿಷನ್ ತೊಗೊಳ್ಳೋಕೆ ಬಂದೀವಿ ರೀ ಮತ್ತೆ ಅಡಿ ಮಾತಾಡ್ಕೊಂಡ್ ಬರ್ತೀನಿ ಎಲ್ಲರೂ ಹ್ಯಾಂಗಿದೆ ರೀ ಯಾಕೆ ಇಲ್ಲ ನಿಮ್ದು ಊಟ ಮಾಡಿರಿ ಇಲ್ಲಿ ಇವತ್ತು ಹ್ಯಾಂಗಿದೆ ರೀ ಆರಾಮ ಇದ್ದೀರಿ ಇಲ್ರಿ ಆರಾಮ ಇದ್ದಿದ್ಕೆ ಬಂದು ಕುಂತಾರಿ ಅದು ನನ್ಗೆ ಆತ್ರಿ ಐತಿಲ್ರಿ ಈಗ ಅವ್ರು ನನ್ನ ಬಗ್ಗೆ ಫುಲ್ಲಾಗಿ ಬಿಲ್ಡಪ್ ಕೊಟ್ಟು ಪರಿಚಯ ಮಾಡ್ಕೊಡೋರಿ ಫಸ್ಟ್ ಲಕ್ಕ ನನ್ನ ಬಗ್ಗೆ ಹೇಳೋಣ ದೊಡ್ಡಕ್ಕೆ ನಾನು ನನ್ನ ಬಗ್ಗೆ ಹೇಳು ಯಾವ ನಾನು ದೊಡ್ಡವನು ನೋಡಿ ನೀನು ದೊಡ್ಡವ ಹಾಂ ಈಗ ಏನು ನಿನ್ನ ಬಗ್ಗೆನೂ ಹೇಳವ್ವ ಹಾಂ ಹೇಳು ನಾನು ರೀ ಸಂಜೆವು ಜಾಲಿ ಕಟ್ಟಿ ಅಲಿಯಾಸ್ ಕೋದಂಡ್ಯ ಗುರುಸ್ವಾಮಿ ಗೋವಿಂದರಾವ್ ಯವ್ವ ಈಟ್ ಊದಿದ್ರೆ ಹೆಂಗ್ ಹೇಳುದನ ಯಾವ ನಮ್ಮ ಅಲ್ಲ ಅಷ್ಟು ಉದ್ದ ನಾಟ ಐತೆ ಕಟ್ ಮಾಡ್ಕೊ ಪಟ್ ಮಾಡ್ಕೊಳ್ಳಾಕ ಬರಲ್ಲ ಈಗ ನಿಮ್ಮ ಮುಗೀತಿಲ್ಲ ನನ್ನ ಬಗ್ಗೆ ಹೇಳು ಇವ್ರು ಪಲ್ಲಾಕ ಅಂತ ಹೇಳ್ರಿ ರೀ ಇವ್ರ ಬಗ್ಗೆ ಹೇಳ್ಬೇಕಾದ್ರೆ ಒಂದು ರಾತ್ರಿ ಆದರೂ ಸಲಂಗಿಲ್ಲ ಏಯ್ ತಡ್ರಿ ತಡ್ರಿ ಏನು ತಿಳ್ಕೋಬೇಕು ಅವರು ಅಲ್ಲ ನಿಮ್ಮ ಅಷ್ಟು ಪವಾಡ ಅಂತ ಹೇಳತ್ತೀನಿ ನಾ ಅದು ಸೊಟ್ಟ ಸ್ವೀಟಾಗಿ ಹೇಳು ಇವ್ರು ಪಲ್ಲಾಕ ಅಂತ ಹೇಳ್ರಿ ಇವ್ರು ಸಿನಿಮಾ ಡೈರೆಕ್ಟರ್ ಡೈರೆಕ್ಟ್ರ್ ಅದಾರ್ರೀ ಒಂದು ನೂರು ಸಿನಿಮಾ ಮಾಡಿದಾರೆ ರೀ ಅವು ಒಂದು ನೂರು ಸಿನಿಮಾ ಆ ನೂರು ಸಿನಿಮಾ ಇಷ್ಟ ಕೆಟ್ಟು ಓಡಿದಾವಂದ್ರೆ

ீங்க மோத்ரி

ಹುಡ್ಗ ಹುಡುಗಿ ಪಾರ್ಕ್ನಾಗ ರೊಮ್ಯಾಂಟಿಕ್ ಸೀನ್ ಒಳ್ಳೆ ಕುಂತಿರ್ತಾರ ಅಕ್ಕರ ಹಗ್ ಮಾಡಿ ಕಿಸ್ ಮಾಡಿ ಓಡೋಗು ಸೀನ್ ಇರ್ತೈತಿ ಏನು ಆಕ್ಷನ್ ಕಟ್ ಅಂದ್ರು ಓಡೋದವ್ರ ಅವರು ಇನ್ನೂ ಬಂದಿಲ್ಲ ಅತ್ತ ಅಂದ್ರೆ ಎಲ್ಲ ನಾ ಹೇಳಿದ್ ಕೊಡೋಗರೇನ ಯಾವ ಅವ್ರಿ ಎಷ್ಟ ಬೇಕಾಗಿತ್ತ ಅದಕ್ಕೆ ನಾ ಏನು ಮಾಡ್ಲಿ ನೀ ಏನ್ ಮಾಡ್ತೇವ್ ನೀ ಮಾಡಿದ್ರೆ ಐತಿ ನಾನು ಬುಡಕ್ಕೆ ಯಾಕೆ ಬರ್ತಿಲ್ಲ ನೀನು ನೀನು ಬುಡಕ್ಕೆ ಹಾಕ್ ಬಂದರ ಈಗ ಬಂದಿಲ್ಲ ನೀನು ಎಲ್ಲ ಸುಮ್ಮನೆ ಈಗ ಅದಕ್ಕೆ ಇದು ಬ್ಯಾಡ ಬ್ಯಾಡ ಅದು ಹೊಸ ಸಿನಿಮಾ ಆಡಿಷನ್ ಇಟ್ಟಿರಿ ಯಾರನ್ನ ಆಡಿಷನ್ ಕೊಡ್ತೀರೇನ ಆಮೇಲೆ ತಗೊಂಡ್ ಫೋನ್ ಬದ್ ಬಾಯ್ ಹಲೇ ಹಲೋ ನಮಸ್ಕಾರ ನಮಸ್ಕಾರ ಇಲ್ಲಿ ತೋಳ್ನೂರಂತ ಇವ್ರಿ ನಾವು ವ್ಯಾಪಸ ಅವ್ರ ಯಾವ್ದು ನಿಂತಾರಪ್ಪ ಆಗ ಹಂಗಲ್ರಿ ಏನೋ ಆಡಿಷನ್ ಇಟ್ಟಿರಿ ಅಂತ ಏ ಇಟ್ಟೀವಿ ರೀ ಇಟ್ಟೀವಿ ರೀ ನಾನು ಆಡಿಷನ್ ಕೊಡ್ಬೇಕಂತ ಮಾಡಿನ ಕೊಡಲೇ ಏಯ್ ಬರ್ರಿಲ್ಲ ಬರ್ರಿ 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 ಹ್ಞೂ ನಿಮ್ಮ ಆಡಿಷನ್ ಇದ್ದಿದ್ದು ನನಗೂ ಗೊತ್ತಾಗ್ತಿದ್ದಿಲ್ಲ ಹೆಂಗ್ ಗೊತ್ತಾತ್ರಿ ನಾನು ಸಂಡಾಸ್ ಕೂತಿದ್ದೆ ಪೂ ಛೀ ಏಯ್ ಛೀ ಇಲ್ಲಿ ಅಲ್ಲೇ ಬಂದು ಕೂತಂಗೆ ಮಾಡ್ತಿಲ್ಲ ಅವ ಹೇ ನಾನು ಏನು ಹೇಳತ್ತಿಲ್ಲ ಏನು ಇದ್ರೆ ಅಲ್ಲ ನಾನು ಸಂಡಾಸ್ ಕುಂತಿದ್ದೆ ಇಲ್ಲಿ ತೊಳ್ಕೊಬೇಕಂದ್ರೆ ನೀರು ಹಾಕಿಲ್ಲ ಬಂದ್ ವರ್ಷದ್ ಮಾಡ್ ಇದು ಯಾಕೆ ನನ್ ಮುಂದ್ ಹೇಳತೀ ನೀನ್ ಇಲ್ಲಿ ನೀರ್ ಹಾಕಿಲ್ಲಾ ಹ ಇಲ್ಲಿ ಒಂದು ಹಾಳಿ ಬಿತ್ತಿತ್ತು ಹ ವರ್ಷ ಒಂದ್ ತಗದ್ ನೋಡ್ತಾ ಬಾವ ಭಾವಚಿತ್ರ

ಅಕ್ಕಾರ ಓ ಸಂಡಾಸು ಬಂದೈತ್ರಿ ನಿಂದ ಏನು ಕಿರಿಕಿರಿಲೆ ಅವಾಗಿಂದ ಒಂದು ತಾಸು ಬಂದು ಕೂತೀವಿ ಈಗ ಸಿಕ್ಕತ್ತೆ ಈಗ ಆಗಿ ಬಂದೈತಂದ್ರೆ ಹಂಗೆ ಒತ್ತಾಗಿಟ್ಕೊ ಆಮೇಲೆ ಹೋಗಕ್ಕೆ ಅಲ್ಲ ರೀ ಅಕ್ಕಾರ ಹಾಂ ಫೋನ್ ಹಚ್ಚಿತ್ತಲ್ರಿ ಸಂಡಾಸ ಇಲ್ಲ ಬಂದೈತೆ ರೀ ಅದು ಸರಿ ಇಲ್ಲ ಈಗ ಯಾವ ಉಳ್ಳಾಗಡ್ಡಿ ತಗೊಂಬರ್ರಿ ಉಳ್ಳಾಗಡ್ಡಿ ಅಷ್ಟೊಂದು ಸ್ಟ್ಯಾಂಡ್ ಅಷ್ಟಾಂಡ್ ಅವು ಚೆನ್ನಾಗಿ ಪೂಜೆ ಕಾಯಿ

ಸಿನ್ಮಾ ನೀ ನಮ್ಮ ಸಿನಿಮಾ ಹುಟ್ಟಿದವ್ರಿಗೆ ಮಾತಾಡ್ತೀರಿ ಅವ್ನ ಯಾಕೆ ಕುಡಿತೀನಿ ಯಾರೇ ಒಡ್ದಾರೇ ಏ ಯಾ ಯಾರು ಸಿನ್ಮಾ ಆ ಸ್ಕಪ್ಪ ಇದಕ್ಕಿ ಮುಂಚೆ ಏನಾರು ಅನುಭವ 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 ಏ ಭಾಳದಾವ್ರಿ ಹಂಗೆ ಹ್ಞೂ ಭಾಳದಾವು ಒಂದು ಎರಡು ಅವ ಯಾವುದಾವು ಹೇಳಿ ಇದಕ್ಕಿಂತ ಮುಂಚೆ ಯಾವರ ಸಿನಿಮಾ ಮಾಡಿನಲ್ರಿ ಒಂದು ಎರಡು ಅಣ್ಣ ಅನ್ನು ಸುಮಾರು ಮಾಡೀನಿ ಓ ನೀವು ಮಾಡಿದ್ರಲ್ಲ ಸುಮಾರ

ನಾನು ನೋಡಿನ ಅದ್ರಾಗ ನೀ ಎಲ್ಲಿದ್ದಿಲಿ ಕಾಟ್ಯಾರ ಹ್ಞೂ ರೀ ನೀ ಎಲ್ಲಿದ್ದಿ ಇದ್ರಾಗ ಡಿ ಬಾಸ್ ಅವರು ಒಂದು ಗೋಡೌನ್ದಾಗ ಇರ್ತಾರ ಒಂದು ಗೋಡೌನ್ದಾಗ ಇರ್ಬೇಕಾದ್ರೆ ಹಾಂ ಒಬ್ಬ ಪೊಲೀಸ್ ಎಂಟ್ರಿ ಕೊಡ್ತಾನೆ ನೋಡ್ರಿ ನೀವು ಕತ್ತಲ್ದಾಗ ಹಾಂ ಕತ್ತಲ್ದಾಗ ಹಾಂ ಕತ್ತಲ್ದಾಗ ಸಾವಿರಾರು ಮಂದಿ ಇರ್ತಾರ ಸಾವಿರ ಮಂದಿ ಇರಂಗಿಲ್ಲ ಅವ್ರು ಒಂದಿರ್ತಾರ ಒಂದು ಇರ್ತಾರೆ ಒಂದು ಮಂದಿ ಆ ಹತ್ತು ಹನ್ನೆರಡು ಮಂದಿಗಳು ನಡ್ಬರ್ಕ್ ನಾನು ಅದನ್ರಿ ನೀನು ರೀ ಚೊಳಮ್ಮ ನಂಗೆ ರಾತ್ರಿ ಸಮ ಏ ಒಚ್ಚೋಳಮ್ಮ ಹೌದು ಹೌದು

ನೀಣ ತುಳ್ದಂಗೆ ಮಾಡ್ತಲ್ಲೇ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಂ ಕೆಸರು ತುಳಿತಿರ್ತಾರೆ ರೀ ಕೆಸರು ತುಳಿಬೇಕಾದ್ರೆ ಕಾಲಾಗ ಒಂದು ಕೂಸು ಅಡ್ಡ ಬರ್ತದೆ ರೀ ಆ ಕೂಸನ್ನ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ತುಳ್ದಾಡ್ತಾರೆ ಹೌದು ಆ ಕೂಸನ್ನ ತುಳ್ದಾಡ್ತಾರೆ ರೀ ರೀ ಆ ಕೂಸನ್ನ ನಾನ್

அப்பங்க டா கத்தான அப்ப ಒಂದ ಮಗ ಇರ್ತಿತೆ ಆ ಒಂದ ಮಗ ಒಂದ ಮಗ ಆ ಮಗ ಇದ್ದಾಮ ಒಂದ ಡಾಕ್ಟರ್ ಕರ್ಕೊಂಡು ಬರ್ತಾನ ಏ ಒಬ್ಬ ಡಾಕ್ಟರ್ ಅದ ಅದೇ ಒಂದ ಡಾಕ್ಟರ್ ಸಾಕು ಒಬ್ಬ ಸಾಕು हैन ಇದು ಮೂರು ಪಾತ್ರ ನೀವು ಒಪ್ಪಣೆ ಮಾಡಬೇಕು ಹಾ ಈ ಮೂರು ಪಾತ್ರೆ ನಾವು ಮಾಡ್ಬೇಕು ಮಾಡಬೇಕು ಮೂರು ಮಂದಿ ಪಗಾರ ನನಗ ಕೊಡಬೇಕು ಯಪ್ಪ ನೀ ಇಲ್ಲಿ ಅಡಿشن ಕುಂಡಿ ಕಪ್ಪಕಡೆ ಕುಂದಿಲ ಹಾ ಇದಾ ಅಪ್ಪ ಯರಾನಿಪ್ಪ ಅಂಕಲ್ ಏ

ഗോൾ തന്നെ ഏൻ്റെ അറാം ഹോ ഡോർ ಓಕೆ ಸುಭಾಯ್ ಹಾಂ ಏನು ಹ್ಞೂ ಬಾಯೀ ನನಗೆ ಒಳ್ಳೆ ಮಾತಾಡ್ತಿ ಇಲ್ಲಿ ಬಾಯಿ ಮೇಡಮ್ ಅನ್ಬೇಕು ಹ್ಞೂ ಮೇಡಮ್ ಮೇಡಮ್ ಹ್ಞೂ ಮೇಡಮ್ ಕೊಟ್ನಲ್ಲ ಹ್ಮ್ ಮೇಡಮ್ ಮೂಡಮ್ ಮೇಡಮ್ ಮೂಡಮ್ ಮೇಡಮ್ ಹುಡು ಮೇಡಮ್ ಮೇಡಮ್ ಹಾಂ ಹಾಂ ಯಾಕೆಲೆ ಚಂದ ತಮ್ಮ ನೋಡಿ ಹೆಂಗೆ ಮಾಡ್ತಾನಂದು ಅಲ್ಲವಾ ನೀನು ಕೆಂಪು ಸ್ಯಾರಿ ಹುಟ್ಟಿಯಲ್ಲ ಹಾಂ ಗುದ್ಬೇಕು ಅನ್ಸತ್ತ

மாணவர்கள்

ஊராக மக்கள் டா கடியோ டாக்கி அப்படி சோ வர்ச்சவாதே ஏன் நீன ಅಪ್ಪದ ಆರಾಮ ಇಲ್ಲ ಅಂದ್ರೆ ಹೆಂಗೆ ಹಿಂಗೆ ಮಾಡೋದು ನಿನ್ನಗ ಇದ್ರಾಗ ಇರೋ ಪಾತ್ರ ಕೊಡಕತ್ತೀವಿ ಚಂದ ಘತ್ತದಾಗ ಬರ್ಬೇಕು ಘತ್ತು ಹ್ಞೂ ಕೊಂಬ್ರಿ ಯಾವ ಸಿಗತದ ಸಿಗ್ತದೆ ಸಂಗಡ ಗ್ರೇಸ್ ಅಂಗಡ ಸಿಗ್ತದೆ ಹೋಯ್ ತಗೊಂಡು ಬಾ ಸ್ವಲ್ಪ ಸ್ಟೈಲಿಶ್ ಆಗಿ ಚಂದ ಹಿಂಗೆ ಬರ್ಬೇಕಪ್ಪ ನೋಡ ಅವೆ ಅಪ್ಪಿ ಭಾಳ ಆತು ಭಾಳ ಆತು ಹಾಂ ಹಿಂಗೆ ಹಿಂಗೆ ಬೇಕು ನೋಡ ಹಾಂ ನಾ ರೀ ಓಕೆ ಪಾಟ್ನಾಗ ಹೇಳ್ಬೇಕಿಲ್ಲ ಹೆಂಗೆ ಹೋಗಕತ್ತಿ ಹಾಂ ಹೋಗಿ ಹಾ ಹಾ

ನಮ್ಮ ಕಡೆ ಮಾತಾಡ್ದ ಹಿಂಗ ಹೆಂಗ ಈಗ ಆಕಾಶ ಮಾತಾಗಿ ಕಾರ್ಯಕ್ರಮ ಚಲೋ ಆತು ಚಲೋ ಆತು ನಾಳೆ ಇವರೆಲ್ಲ ಏನು ಮಾತಾಡ್ತಾರೆ ಏನು ಮಾತಾಡ್ತಾರ ಏನೋ ಮಾಡಿದ್ರು ಸೋಳ ಮಕ್ಕಳು ಕಾರ್ಯಕ್ರಮ ಹಿಂಗ ಅನಾವ ಸೋಳ ಮಕ್ಕಳು ಹಿಂಗ ಸೂಟಿಗೆ ಹಿಂಗ ಅನ್ನಂಗಿಲ್ಲ ಹಿಂಗ ಸೌಂಡ್ ಅವರಿಗೆ ಏನು ಬಿಟ್ಟದ ಸೋಳ ಮಗ ಸೌಂಡ ಹೇ ಅನಾವ ಸೋಳ ಮಗ ಹಿಂಗ ಇವನಿಗೆ ಏನ ಮಾತಾಡ್ತಾನೆ ಗಿಡ್ಡ ಸೊಳ ಮಗ ಗಿಡ್ಡ ಬುರ್ಲಿ ಹಾ ಅವ್ರಿಗೆ ಅವರಿಗೆ ಆರುನೇಜ್ ಬಾರಿ ಮಾಡಿದ ಸೊಳ ಮಗ ಎಲ್ಲಿಂದ ಕರಿಸಿದನೆ ಸೊಳ ಮಗ ಹಿಂಗ ಒಂದೊಂದು ಹಣವ ಸೊಳ ಮಕ್ಕಳು ಅವಿ ಅವಿ ದೀಯೆ ಹೆಂಗಾಡ್ತಾಳ ಅಂತ ಬಾಚಂದಾಡಿ ದ್ಲ ಅವಿ ಅಂತಾರೆ ಅವರಪ್ಪ ಅದಂಗಾ पाणीನ ನವ್ನು ಹೋ ಅಷ್ಟ ಇವರಿಗೆ ನನಗೆ ನನಗೆ ನಿಂಗಾ ಏನ ಮಾತಾಡ್ತಾಳ್ರಿ ಬೊಬ್ಬುಣಿ

அண்ணல்லா மாதாட் அப்பங்க ಕಣ್ಣಾಗ ನೀರು ಬರ್ಬೇಕು ಕಣ್ಣಾಗ ಹ ನೀ ನೋಡಪ್ಪ ಇಲ್ಲಿ ಬರ್ತಾವೆ ಅಂತ ಹೇಳಿ ಚಂದಾಗಿ ಮಾಡಬೇಕು ಅಪ್ಪ ಫೀಲಿಂಗ್ ಅಲ್ಲಿ ಮಾಡಬೇಕು ಹೋಗ ಹ ಇದೆ ಇರ್ಲಿ ಹ ಓಕೆ ಓಕೆ ರೆಡಿ ರೆಡಿ ರೋಲಿಂಗ್ ಕ್ಯಾಮೆರಾ యాక్షన్ ಬಂತುಲೇ ಓಲೇ ಬಂತು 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 ಹೋಗ ಹೋಗ ಬಂತು ಇಡಕೋ ಬಾ

ನೀ ನಿನ್ನ ಹಡಿಬೇಕಾದ್ರೆ ಕುಕ್ಕರ್ ಬಿಡು ಕೂತಿದ್ದೆ ಹೆಣ್ಣೆ ಕುಕ್ಕರ್ ನಾಲ್ಕು ಬರ್ರ ಬರ್ರಿ ಮೂರು ಸೀಟಿ ಹೊಡೆದಂಗ ಮಾಡ್ತಾನ ಮಗ ಒಮ್ಮನ ನಾ ಹೇಳ್ತಿ ರೀ ನೀವು ಮಾಡ್ರಿ ಮಾಡ್ರಿ ಬಾಚಂದ ர் கி ரா ഇവർ നാക്ക് മന്ത്രി എടുമൂർ ഗുളിക ഇത് സിഗ്നൽ

రెడీ క్యమ్రాక్షన్ చదువు చదువు చూ ಇನ್ನು ಸ್ಪರ್ಶ ಜ್ಞಾನ ರೈತಿಲ್ಲ ಐತ್ರಿ ಇದು ಪುಲ್ಲಿಂಗ ಶ್ರೀಲಿಂಗ ಗೊತ್ತೈತಿಲ್ಲ ನನಗೆ ಏನು ಆಕೆ ಸಮಯ ಅವನು ಒಂದು ನಾವು ಸ್ವಲ್ಪ ಕಲಿಂಗ್ ಸೈಡ್ ಏನೋ ಬೇರೆ ಕಾಣತ್ತೀರಿ ಹಾಂ ಸೈಡ್ ಏನೋ ಬೇರೆ ಹಂಗೆ ಮಾಡ್ತಾನೆ ನೋಡಿ ನೀವು ಹಿಂಗೆ ಯಾಕೆ ಮಾಡತ್ತಿಲ್ಲ ಕಂಡಿಲ್ಲ ಅಲ್ಲ ಸೈಡ್ ಬೇರೆ ಕಾಣತ್ತಾನ ಏನು ಕಾಣ್ತಾನ ಬೇರೆ ಬಾಯ್ ಇಲ್ಲಿ ಇಲ್ಲಿ ಟಿಂಕಿನಕ್ಕ ಫಂಕಿನಕ್ಕ ಮಾಡಕ್ಕೆ ಬಂದು ಯಾಕೆ ನಿಮ್ಮಪ್ಪ ನಿಮ್ಮವ್ವ ಏನು ಮಾಡಂಗಿಲ್ಲ ಮಾಡಂಗಿಲ್ಲೇನಾ ಮಾಡ್ತಾರ್ರಿ ಏನು ಮಾಡಿದಾಗ ನೀವು ಬಿಡು ಏನ್ ಮಾಡ್ತಾರೆ ಏನ್ ಮಾಡ್ತಾರೆ ಕೆಲಸ ಕೆಲಸ ರೈತರು ಇದಾರೆ ರೈತರು ರೈತರು ಅಂದ್ರೆ ಯಾರು ನಮ್ಮ ದೇಶದಲ್ಲ ಬೇಳಬು ಅಂತಾರೆ ಹುಟ್ಟಾಗ ಹುಟ್ಟಿ ಇಂತನಾ ಈ ಆಡಿಷನ್ ಎಲ್ಲ ಬೇಕು ಎಲ್ಲಿ ನಂಗೆ ನೋಡಿ ಹೊಲಿಯಾಕ ಹೊಲ್ದಾಗ ಕೆಲಸ ಮಾಡ್ಕೊಂಡು ದುಡ್ಕೊಂತೀನಿ ನಡಿ ಬಂದ ನೀಲಿ ನಿಮ್ಮಪ್ಪ ನಿಮ್ಮವ್ವ ಏನ್ ಮಾಡ್ತಾರೆ ನಮ್ಮಪ್ಪ ನಮ್ಮವ್ವ ಲಲ್ಲ ಲಾ

ಏನಾದ್ರೇ ರೈತರ ಬರ್ಲಿ ಆ ರೈತರ ರೈತ ಅಂದ್ರೆ ಯಾರು ನಮ್ಮ ದೇಶದ ಬೆನ್ನರ ಮಾತು ಅಂತ ಹೊಟ್ಟೆ ಹುಟ್ಟಿ ಈ ಸಿನಿಮಾ ಈ ಆಡಿಷನ್ ಬೇಕಾಗಿ ಬಿಡ ಬಸುಡಿಕೆ ಕೈ ಮಾಡ್ತೀನಿ ಆವಾಗ ಬೇಕಾ ನೀ ಮೂನು ಬುಪುಣ್ಣ ನಿನಗೆ ಯಾಕಲೇ ಅವಾಗಿ ನೋಡೋತೀನಿ ಎಷ್ಟು ಜಿಗದಾಡ್ತೀ ಏನು ತಾನ ಏನು ಮಾತಾಡಿ ಇಟ್ಟ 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 ಏ ಅನ್ಬಾಡ್ಗ ಪ್ರೋ ಡೈವರ್ಸ್ ಬಾ ಮಾತಾಡ್ತೀರಿ ಯಾಕೆ ಏನು ಬಾಲಿನ ಧೈರ್ಯ ಬಾ ನಮ್ಮ ಹೆಣ್ಮಕ್ಳ ಸಂಗ್ರಾಗ ಬಸ್ದ ಬಾ ನೀ ಹೌದ ಬಸ್ಸಿಗೆ ಹಾ ಮಹಾರಾಷ್ಟ್ರ ಪ್ರಿಯ ಹೌದ ಮಹಾರಾಷ್ಟ್ರ ಪಾಪನ ಅಪನ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಇಷ್ಟಾದರೆ ಜೋರದ ಚಪ್ಪಾಳಿಯೊಂದಿಗೆ ಪ್ರೋತ್ಸಾಹಿಸಬೇಕು ಅಂತ ಹೇಳ್ದು ಥ್ಯಾಂಕ್ ಯು